ಜಿಲ್ಲೆಯ ಚುನಾವಣೆ ಅತ್ಯಂತ ಯಶಸ್ವಿಯಾಗಿದೆ. ಅತಿ ದೊಡ್ಡ ಪ್ರಮಾಣದಲ್ಲಿ ಜನ ಬಂದು ಮತದಾನ ಹಾಕಿದ್ದಾರೆ. ಇದಕ್ಕೆ ಪಕ್ಷದ ಕಾರ್ಯಕರ್ತರು ಕಾರಣ. ಮತದಾರರಿಗೆ ದೊಡ್ಡ ಪ್ರಮಾಣದಲ್ಲಿ ಮತದಾನ ಮಾಡಿದ್ದಕ್ಕೆ ಜೆಡಿಎಸ್ ಕೋರ್ ಕಮಿಟಿ ಸದಸ್ಯ KB Prasannakumar ಧನ್ಯವಾದ ಹೇಳಿದ್ದಾರೆ.
Karnataka.
ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಈ ಮತದಾನ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಬಿಜೆಪಿಯ ಸಂಸದ ರಾಘವೇಂದ್ರ ಅವರು 3 ಲಕ್ಷಕ್ಕೂ ಮೀರಿ ಗೆದ್ದು ಬರಲಿದ್ದಾರೆ. ಕಾಂಗ್ರೆಸ್ ಸೋಲಿಗೆ ಕಾರಣ ಅವರ ನಡತೆ ಕಾರಣ. ಗ್ಯಾರಂಟಿ ಈ ಬಾರಿ ಮಹಿಳೆಯರು ಅಂದುಕೊಂಡಷ್ಟು ಮತವಾಗಿ ಪರಿಣಮಿಸುವುದಿಲ್ಲ. ಈಶ್ವರಪ್ಪನವರ ಸ್ಪರ್ಧೆಗೆ ಸೀಮಿತವಾದಂತೆ ಭಾಸವಾಗ್ತಾ ಇತ್ತು. ಈಶ್ವರಪ್ಪನವರ ಶ್ರಮ ಇತ್ತು, ಅದು ಎಷ್ಟರ ಮಟ್ಟಿಗೆ ಮತವಾಗಿ ಪರಿಣಮಿಸಿದೆ ಎಂಬುದು ಗೊತ್ತಾಗಲಿಲ್ಲ ಎಂದರು.
ನಮ್ಮ ನಾಯಕರ ಮಾತಿಗೆ, ಅವರ ಧ್ವನಿಗೆ ಗೌರವ ಕೊಟ್ಟು, ಬೆಲೆ ಕೊಟ್ಟು ನಮ್ಮ ಬೆಂಬಲಿತ ಅಭ್ಯರ್ಥಿ BY Raghavendra ಅವರ ಗೆಲುವಿಗೆ ಕಾರಣೀಕರ್ತರಾಗಿದ್ದಾರೆ. ನಾವು ಎಲ್ಲ ಕಡೆ ಓಡಾಡುವಾಗಲೂ ಕೂಡ ನಿನ್ನೆ ನೋಡ್ತಾ ಇದ್ವಿ, ನಾವು ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಓಡಾಡ್ತಾ ಇದ್ವಿ. ಬಹಳ ಹುರುಪಿನಿಂದ ಮತದಾರರನ್ನು ಬರಮಾಡಿಕೊಂಡು ರಾಘವೇಂದ್ರರವರಿಗೆ ಮತವನ್ನು ಕೇಳ್ತಾ ಇದ್ದಿದ್ದು ನಿಜಕ್ಕೂ ಬಹಳ ಉತ್ಸುಕತೆಯಿಂದ ಚುನಾವಣೆ ನಡೆದಿದೆ. ನಮ್ಮ ಒಟ್ಟಾರೆ ಅಭಿಪ್ರಾಯದಲ್ಲಿ ಅತಿ ಹೆಚ್ಚು ಮತಗಳು, ಅಂದರೆ 3 ಲಕ್ಷಕ್ಕೂ ಮೀರಿ ಚುನಾವಣೆಯಲ್ಲಿ ನಮ್ಮ ಬೆಂಬಲಿತ ಅಭ್ಯರ್ಥಿ ರಾಘವೇಂದ್ರರವರು ಜಯಗಳಿಸ್ತಾರೆ ಅಂತೇಳಿ ಇವತ್ತು ಬಹಳ ದೃಢ ವಿಶ್ವಾಸದಿಂದ, ಈಗ ನಾವು ಇಲ್ಲಿ ತನಕ ಚುನಾವಣೆ ಪೂರ್ವದಲ್ಲಿ ನಾವು ಅಂದಾಜು ಮಾಡಿ ಹೇಳ್ತಾ ಇದ್ವಿ, ಆದರೆ ನಿನ್ನೆ ಮತದಾರರು ಬಂದ ರೀತಿ, ಅವರ ಉತ್ಸಾಹವನ್ನು ಕಂಡು ಬಹಳ ದೃಢವಾಗಿ ನಾವು 3 ಲಕ್ಷಕ್ಕೂ ಮೀರಿ ಲೀಡನ್ನು ತೆಗೆದುಕೊಳ್ತಿದ್ದೀವಿ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಚುನಾವಣೆ ನಡೆದಿದೆ. ನಮ್ಮ ಒಟ್ಟಾರೆ ಅಭಿಪ್ರಾಯದಲ್ಲಿ ಅತಿ ಹೆಚ್ಚು ಮತಗಳು, ಅಂದರೆ 3 ಲಕ್ಷಕ್ಕೂ ಮೀರಿ ಚುನಾವಣೆಯಲ್ಲಿ ನಮ್ಮ ಬೆಂಬಲಿತ ಅಭ್ಯರ್ಥಿ ರಾಘವೇಂದ್ರರವರು ಜಯಗಳಿಸ್ತಾರೆ ಅಂತೇಳಿ ಇವತ್ತು ಬಹಳ ದೃಢ ವಿಶ್ವಾಸದಿಂದ, ಈಗ ನಾವು ಇಲ್ಲಿ ತನಕ ಚುನಾವಣೆ ಪೂರ್ವದಲ್ಲಿ ನಾವು ಅಂದಾಜು ಮಾಡಿ ಹೇಳ್ತಾ ಇದ್ವಿ, ಆದರೆ ನಿನ್ನೆ ಮತದಾರರು ಬಂದ ರೀತಿ, ಅವರ ಉತ್ಸಾಹವನ್ನು ಕಂಡು ಬಹಳ ದೃಢವಾಗಿ ನಾವು 3 ಲಕ್ಷಕ್ಕೂ ಮೀರಿ ಲೀಡನ್ನು ತೆಗೆದುಕೊಳ್ತಿದ್ದೀವಿ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ನಾಯಕರ ಮಾತಿಗೆ, ಅವರ ಧ್ವನಿಗೆ ಗೌರವ ಕೊಟ್ಟು.